ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕು ಅಂದ್ರೆ ನೀವು ಎಸ್ ಎಂ ಕೃಷ್ಣ ಸರ್ಕಾರದ ಅವಧಿನಲ್ಲಿ ಈ ಎಲ್ಲ ಪ್ರಕ್ರಿಯೆಗಳು, ಮಾರಾಟ ಪ್ರಕ್ರಿಯೆಗಳು ಆಗಿರೋದು ಅಂದಿನ ಸರ್ಕಾರದಲ್ಲಿ ಅಂತ ಒಂದು ಆರೋಪ ಮಾಡಿದ್ರು. ಮತ್ತು ಈಗಿನ ಡಿ ಸಿ ಎಂ ವಿರುದ್ಧನೂ ಸಹ ಪರೋಕ್ಷವಾಗಿ ನೇರ.
ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ.
ನೋಡಿ, ಒಂದು ಮಾತು ಭಾಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಆ ಪಕ್ಷ, ಈ ಪಕ್ಷ, ಈ ವ್ಯಕ್ತಿ, ಆ ವ್ಯಕ್ತಿ, ಅದ್ರ ಬಗ್ಗೆ ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಯಾವುದು ಕಾಯ್ದೆ ಕಾನೂನು ಪ್ರಕಾರ ಆಗಿದೆ, ಕಾಯ್ದೆ ಕಾನೂನು ಪ್ರಕಾರ ಕ್ರಮಬದ್ಧವಾಗಿ ಆಗಿದೆ. ಯಾವುದೋ ಕಾಯ್ದೆ ಇಲ್ಲ, ಯಾವುದೋ ನಿಯಮ ಬಾರ ಬಾಹಿರ ಆಗಿದೆ, ಇವತ್ತು ನಿಯಮದಲ್ಲಿ ಕೂಡೋದಿಲ್ಲ, ಅದರಿಂದ ಹಾನಿಯಾಗಿದೆ, ಅದನ್ನು ಸರಿಪಡಿಸಬೇಕು. ಅಥವಾ ಉದ್ದೇಶಪೂರ್ವಕವಾಗಿ ಯಾರಾದರೂ ಸ್ವಾರ್ಥಕ್ಕಾಗಿ ತಮ್ಮ ಸ್ವಂತಿಕೆಗಾಗಿ ಏನಾದರೂ ಮಾಡಿದರೆ ಕಾನೂನು ರೀತಿಯ ಕ್ರಮ ಆಗಬೇಕು ಅನ್ನೋಂಥದ್ದು ನಮ್ಮ ಅಭಿಪ್ರಾಯ. ಈಗಾಗ ಅವೆಲ್ಲ ಅವರಿದ್ದಾಗಾಯಿತು, ಇವರಿದ್ದಾಗಾಯಿತು, ಅವರಿದ್ದಾಗ ಇವರಿದ್ದಾಗ ಅಂದರೆ ಏನು ಅರ್ಥ? ಕಾನೂನು ಒಬ್ರಿಗೊಂದು ಒಬ್ರಿಗೊಂದು ಇದೆಯಾ? ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ. ಇವರಿದ್ದಾಗ ಒಂದಿರುತ್ತೆ, ಅವರಿದ್ದಾಗ ಒಂದಿರುತ್ತೆ, ಈ ಇಲಾಖೆಗೊಂದು ಮತ್ತೊಂದು ಇಲಾಖೆಗೊಂದು ಇರುತ್ತಾ? ನಾನು ಹೇಳ್ತಕ್ಕಿರ್ತಕ್ಕಂಥದ್ದು ಕಾಯ್ದೆ ಪ್ರಕಾರ ನಡಿಬೇಕು ಅಂತ. ಮಾನ್ಯ ಕುಮಾರಸ್ವಾಮಿ ಅವರು ಹೇಳಿದರು, ನಾನು ಕೇಂದ್ರದ ಪರವಾನಗಿ ತೆಗೆದುಕೊಂಡೆ ಮಾರಾಟ ಮಾಡಿದ್ದಾರೆ. ಆಯಿತು, ಹೋಗಿ ಈಗ ಈ ಜಮೀನು ನಿಮಗೆ ಒಂದು ವೇಳೆ ತಗೊಳ್ಬೇಕಾಗಿದೆ ಅಂದರೆ ಲೋಕಸಭೆಯಲ್ಲಿ ಹೋಗಿ ಲೋಕಸಭೆಯಲ್ಲಿ ಹೋಗಿ ಒಂದು ತಿದ್ದುಪಡಿಗೆ ಒಂದು ಪ್ರಸ್ತಾವನೆ ಸಲ್ಲಿಸಿ. ನಿಮ್ಮದೇ ಸರ್ಕಾರ ಇದೆ, ಪ್ರಧಾನಮಂತ್ರಿಯವರಿಗೆ ಮಾನ್ಯ ಹವಾಮಾನ ಬದಲಾವಣೆ ಪರಿಸರ ಇಲಾಖೆ ಸಚಿವರಿದ್ದಾರಲ್ಲ, ಆ ಸಚಿವರಿಗೆ ಹೋಗಿ ಪ್ರಸ್ತಾವನೆ ಕೊಟ್ಟು ಇವತ್ತು ಲೋಕಸಭೆಯಲ್ಲಿ ತಿದ್ದುಪಡಿ ತರಲಿ. ತಿದ್ದುಪಡಿ ತಂದು ಇಂಥ ಜಮೀನುಗಳೆಲ್ಲ ಯಾರ್ಯಾರಿಗೆ ಹಿಂಗೆ ಕೊಟ್ಟಿದ್ದಾರೆ ಇಡೀ ದೇಶದಲ್ಲಿ ಎಲ್ಲ ಜಮೀನು ವಾಪಸ್ ಕೊಡಿಸಿ ಅಂತೇಳಿ ಕಾಯ್ದೆ ಮಾಡಿ. ನಾನು ನೀವು ಯಾಕೆ ಕೇಳ್ತೀವಿ ಆವಾಗ? ಕಾಯ್ದೆ ಮಾಡಿದರೆ ಅವ್ರು ಮಾಡಿದಾಗ ಹಿಂಗಾಯಿತು, ಇವ್ರು ಮಾಡಿದಾಗ ಹಿಂದಾಯಿತು, ಇದೇ ಆಯ್ತಲ್ಲ. ಒಬ್ಬರ ಮ್ಯಾಗ ಒಬ್ಬರು ಹೇಳಿಬಿಟ್ಟು ಅದಕ್ಕೆ ಅದರ ಅಡಿ ಅದರ ಅಡಿಯಲ್ಲಿ ರಕ್ಷಣೆ ತೆಗೆದುಕೊಳ್ಳುವಂಥದ್ದು ಇದು ಸರಿಯಲ್ಲ. ಹಿರಿಯ ನಾಯಕರಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ಇದು ಏನಿದೆ ಅಂತ ಮೊದಲು ಅರ್ಥ ಮಾಡಿಕೊಳ್ಳಿದು.